ಅನುದಾನ ತಾರತಮ್ಯ ಏನಾದರೂ ಆಗಿತ್ತಂದ್ರೆ ಸಾಬೀತು ಮಾಡಿದ್ರೆ ನಾವು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಎಂ ಪಿ ಸ್ಥಾನಕ್ಕೆ ಅಭ್ಯರ್ಥಿ ಹಾಕಲ್ಲ ಅಂತ.
ನಾವು ಇಪ್ಪತ್ತೆಂಟು ಕ್ಷೇತ್ರಕ್ಕೂ ಅಭ್ಯರ್ಥಿಗಳನ್ನ ಹಾಕಲ್ಲ.
ಈಗ ನೋಡಿ ಸರ್, ಸಿ ಟಿ ರವಿ ಅವ್ರು ಏನು ಹೇಳಿದಾರೆ ನನಗೆ ಮಾಹಿತಿ ಇಲ್ಲ. ಈ ಅನುದಾನ ಅನುದಾನ ಇವೆಲ್ಲ ಅವರು ಸಿ ಟಿ ರವಿ ಅವ್ರು ಹೇಳ್ದಂಗೆ ಆಗ್ಬಿಡ್ತೈತ ಬಿ ಜೆ ಪಿಲಿ? ಅಂದರೆ ನರೇಂದ್ರ ಮೋದಿ ಅವ್ರು ಹೇಳ್ದಂಗ ತಾರತಮ್ಯ ಆಗಿದೆ ಬಗ್ಗೆ ಚರ್ಚೆ ಮಾಡೋಣ, ಅದು ವೆರಿ ಗುಡ್, ಚರ್ಚೆ ಮಾಡಿ ಕೇಳ್ರಿ ಮುಖ್ಯಮಂತ್ರಿ.
ಅಲ್ಲ, ಅವ್ರು ಅಲ್ಲ, ಶ್ವೇತಪತ್ರ ಹೊರಡಿಸ್ಲಿ, ಶ್ವೇತಪತ್ರ
ಶ್ವೇತಪತ್ರ ಹೊರಡಿಸ್ಲಿ.
ಅಲ್ರಿ ಈಗ ಅಲ್ರಿ ಈಗ ಬಡ್ಜೆಟ್ ಇದೆ ತಾನೇ,
ಹೊರಡಿಸ್ಲಿ. ಎರಡ್ ಸಾವಿರದ ಹದಿನಾಲ್ಕರ ಅಲ್ಲ, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಮನಮೋಹನ್ ಸಿಂಗ್ ಎಷ್ಟು ಕೊಟ್ಟಿದ್ದಾರೆ, ಮೋದಿ ಅವ್ರು ಇಲ್ಲಿಂದ ಎಷ್ಟು ಕೊಟ್ಟಿದ್ದಾರೆ, ಶ್ವೇತಪತ್ರ ಹೊರಡಿಸ್ಲಿ.
ಅಲ್ಲ ಅವರೇ ಓಡಿಸ್ಬೇಕಲ್ಲ, ಕೇಂದ್ರದಲ್ಲಿದ್ದಾರೆ ತಾನೇ ಈಗ ಕೇಂದ್ರ. ಒಂದು ನಿಮಿಷ
ಯಾರು ಹೊಡೆದು
ಅಲ್ಲ, ರಾಜ್ಯ ರಾಜ್ಯಕ್ಕೆ ರಾಜ್ಯಕ್ಕೆ
ಅಲ್ರಿ, ಒಂದು ನಿಮಿಷ ತಡ್ರಿ, ಇಡೀ
ಶ್ವೇತಪತ್ರ?
ರಾಜ್ಯಕ್ಕೆ
ದೇಶದ ಕೂಡ ಕೇಳ್ರಿ. ಈ ದೇಶದ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಐತಿ, ಈಗ ಇನ್ನೂರೈದು ಲಕ್ಷ ಕೋಟಿ ಸಾಲ ಇದೆ. ಅದ್ರ ಬಗ್ಗೆ ಶ್ವೇತಪತ್ರ ಕೂಡ ಕೇಳಿ ಮೊದಲು. ಆಮೇಲೆ ಕೇಂದ್ರ ಸರ್ಕಾರ ದುಡ್ಡು ಎಲ್ಲಿಂದ ಹೋಗುತ್ತೆ? ಕೇಂದ್ರ ಸರ್ಕಾರ ಸಪ್ರೇಟ್ ಬರುತ್ತೆ ದುಡ್ಡು? ಎಲ್ಲ ರಾಜ್ಯ ಸರ್ಕಾರ ಸರ್ಕಾರಗಳು ತೆರಿಗೆ ತೊಗೊಂಡು ಬರ್ತಕ್ಕಂಥದ್ದು ನಮ್ಮ ದುಡ್ಡೇ ಅದು. ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕಿದೆ. Any money which is going to federal government, central government ಹೋಗೋ ದುಡ್ಡು ಯಾರ್ದು? ಯಾರು ದುಡ್ಡು ಹೋಗೋದ್ರಿ? ನಮ್ಮ ದುಡ್ಡೇ, ನಮ್ಮ ರಾಜ್ಯಗಳು ದುಡ್ಡೇ ಹೋಗೋದು.
G S T.
ಏನು ಅವ್ರೇನು ಸಪ್ರೇಟ್ ಏನೋ ಬೇರೆ ದಾನ ಕೊಟ್ಟಂಗೆ ಮಾಡ್ತಾರಲ್ಲ?
ಬರದೇನಾದ್ರು ಕೊಟ್ರೇನು ಸರ್?
ಹಾಂ, ಕೊಟ್ಟು ನೀವು ಕೇಳಲ್ಲ, ಬರೋದೇನು ಕೊಟ್ಟಾರೆ
ಅಲ್ಲ ಸರ್, ಈಗ ನಮ್ಮ ದುಡ್ಡನ್ನೇ ಒಪ್ಕೊಳ್ಳೋಣ.
ಅಲ್ಲ, ಅವ್ರು ಏನ್ ಕೊಟ್ಟಿದ್ದಾರೆ ಅಂತಂದು ಅವ್ರು ಹೇಳಿದಾರೆ ಸರ್.
ಸಿ ಟಿ ರವಿ ಅವರ ಆರೋಪ ಏನಂದ್ರೆ,
ಅವ್ರ ಆರೋಪ ಅಲ್ರಿ, ಅದು ಹೇಳ್ತಿರೋದು ಮೈ ಒಂದು.
ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮೋದಿ ಅವರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ.
ಹೌದು, ವೆರಿ ಗುಡ್ ರೀ, ವೆರಿ ಗುಡ್. ಸಿ ಟಿ ರವಿ ಅವ್ರು ಕೇಳಿ, ಬಡ್ಜೆಟ್ ಸೈಜ್ ಎಷ್ಟಾಗಿದೆ ಕೇಳಿ. At twenty five lakh crores what is the money we are getting, at forty five lakh crores what is the money we are getting ಅಲ್ವಾ? ಇವತ್ತು ಬಡ್ಜೆಟ್ ಸೈಜ್ ಮೇಲೆ ಡಿಪೆಂಡ್ ತಾನೇ ಇರೋದು. ಪ್ರೊಫೆಷನೇಟ್ ಆಫ್ ಮತ್ತೆ ಪ್ರೊಫೆಷನೇಟ್ ಕೇಳಬೇಕಲ್ಲ. What is the percentage of money we are getting in two thousand fourteen compare to what is in two thousand twenty four, we have to ask ಅಲ್ವಾ? ಅದು ಅವ್ರಿಗೆ ಗೊತ್ತಿಲ್ಲ, ಕೇಳಿ ನೋಡಿ ಅವರಿಗೆ. What is the budget size today from two thousand fourteen to two thousand twenty four? ಆ ಬಡ್ಜೆಟ್ ಸೈಜ್ ಮೇಲೆ ತಾನೇ ದುಡ್ಡು ಬರಬೇಕು. ರೆವೆನ್ಯೂ ಎಲ್ಲ ಸರ್ಕಾರ ಇನ್ಕ್ರೀಸ್ ಆಗಿದೆ. Every year the revenue increases in every government. Very common, it is very understood. It is not the number, it is it is the percentage of the money which we are suppose to get. Please try to have a relook ಮಾಡಕ್ಕೆ ಹೇಳಿ ಸಿ ಟಿ ರವಿ ಅವರಿಗೆ. Let us have a relook and have a debate. If we are we are if we are at wrong, we say we are wrong. If they are at wrong, ನೀವೇ ಚೆಕ್ ಮಾಡಿ ನೋಡಿ ಅಲ್ಲ, what is the percentage of money we are got last ten years. Thank you, ನಮಸ್ಕಾರ.
ರಾಮ ಮಾತು ನಮ್ಮ ಅಪ್ಪಗಳು ಕಳ್ಸ ಬರ್ರಿ ಇವತ್ತಿನ.